ಕೃಷ್ಣಾ ಮೇಲ್ದಂಡೆ ಯೋಜನೆಯ ಹಂತ 3ರ ಕಾಮಗಾರಿ ನೆನೆಗುದಿಗೆ ಬಿದ್ದಿದೆ. ಕೇವಲ ಚುನಾವಣೆಯ ಸರಕಾಗಿದೆ ಅನ್ನುವಂಥ ರೀತಿಯೊಳಗೆ ಭಾಸವಾಗ್ತಾ ಇದ್ದು, ಚುನಾವಣೆ ಬಂದಾಗ ಮಾತ್ರ ಕೃಷ್ಣೆಯ ನೆನಪು ಮಾಡಿಕೊಳ್ಳುವಂತಹ ಸರ್ಕಾರಗಳು ಚುನಾವಣೆಯ ನಂತರದಲ್ಲಿ ಸಂಪೂರ್ಣವಾಗಿ ಅದನ್ನು ಮರೆತು ಕೃಷ್ಣಾ ತೀರದ ಮಕ್ಕಳಿಗೆ ಅನ್ಯಾಯ ಮಾಡುತ್ತಲೇ ಬಂದಿದ್ದಾರೆ. ಹೀಗಾಗಿ ಇದೀಗ ಯೋಜನಾ ಬಾಧಿತ ಸಂತ್ರಸ್ತರ ಪಟ್ಟಿಯಲ್ಲಿ ದೊಡ್ಡ ಮಟ್ಟದಲ್ಲಿರುವಂತಹ ಬಾಗಲಕೋಟೆಯ ಮುಳುಗಡೆ ಸಂತ್ರಸ್ತರು ಇದೇ ಚಳಿಗಾಲದ ಅಧಿವೇಶನಕ್ಕೂ ಮುನ್ನ ಬಾಗಲಕೋಟೆಯಲ್ಲಿ ಬೃಹತ್ ಪ್ರತಿಭಟನೆ ನಡೆಸಿ ಸರ್ಕಾರಕ್ಕೆ ಎಚ್ಚರಿಕೆಯನ್ನು ಮುಟ್ಟಿಸುವಂತಹ ನಿಟ್ಟಿನೊಳಗ ಸನ್ನದ್ಧರಾಗಿದ್ದರೆ, ಈ ಬಗ್ಗೆ ಮಾತನಾಡಲಿಕ್ಕೆ ಮುಳುಗಡೆ ಸಂತ್ರಸ್ತರು ನಮ್ಮ ಜೊತೆಗಿದ್ದಾರೆ. ಮಾತಾಡ್ಸೋಣ. ಸರ್, ಕೃಷ್ಣಾ ನ್ಯಾಯಾಧಿಕರಣ 2 ತೀರ್ಪು ಬಂದ ನಂತರ ಇದುವರೆಗೂ ಯೋಜನೆ ಹಾಗೇ ಉಳಿದಿದೆ. ಚುನಾವಣೆ ಸಂದರ್ಭದಲ್ಲಿ ಸರ್ಕಾರಗಳು ಕೊಡುವಂತ ಪಕ್ಷ, ರಾಜಕೀಯ ಪಕ್ಷಗಳು ಕೊಡುವಂತ ಭರವಸೆಗಳು ಯಾವುದೂ ಕೂಡ ಜಾರಿಗೆ ಆಗ್ತಾ ಇಲ್ಲ.
ಘೋಷಣೆ
5ನೇ ಗ್ಯಾರಂಟಿ ಜೊತೆಗೆ 6ನೇ ಗ್ಯಾರಂಟಿ ನೀರಾವರಿಯನ್ನು ಕೊಟ್ಟಿದ್ದರು ಸಿದ್ದರಾಮಯ್ಯವರು, ಆದ್ರೆ ಇದುವರೆಗೂ ಅದಕ್ಕೆ ಭದ್ರವಾಗಿ ನಗ್ತಾರೆ. ಈ ಬಗ್ಗೆ ತಮ್ಮ ಹೋರಾಟ ಯಾವ ರೀತಿ ಆಗಿರುತ್ತೆ?
ನಾವು ಈಗಾಗಲೇ ಸಾಕಷ್ಟು ಸರ್ಕಾರಗಳಿಗೆ ಮನವಿ ಮಾಡಿದ್ದೆವು. ಎಲ್ಲ ಸರ್ಕಾರ, ಎಲ್ಲ ಪಾರ್ಟಿಗಳು, ಎಲ್ಲ ಸಂತ್ರಸ್ತರನ್ನ ಉತ್ತರ ಕರ್ನಾಟಕ ಸಂತ್ರಸ್ತರ ತುಳಿತಾ ಬಂದಿದ್ದಾಗಿದೆ. ಇವತ್ತಿಗೆ ನಾವು ಪಕ್ಷಾತೀತವಾಗಿ, ಜಾತ್ಯತೀತವಾಗಿ ನಾವು ಹೋರಾಟ ಮಾಡ್ತೇವೆ, ಉಗ್ರ ಹೋರಾಟ ಮಾಡ್ತೇವೆ. ಇದಕ್ಕೂ ಸ್ಪಂದಿಸ್ತಾ ಹೋದ್ರೆ ಜನ ನ್ಯಾಯ ಪ್ರತಿನಿಧಿಗಳವ್ರ ಮನೆಗೆ ಹೋಗಿ ನುಗ್ಗಿ ಉಗ್ರ ಹೋರಾಟ ಮಾಡ್ತೇವೆ, ಅವ್ರ ರಾಜೀನಾಮೆ ಕೇಳ್ತೇವೆ. ಅದಕ್ಕೂ ಸ್ಪಂದಿಸ್ತಾ ಹೋದ್ರೆ ನಮ್ಮ ಉತ್ತರ ಕರ್ನಾಟಕ ಒಡೆದು ಕೊಡು ನಾವು ಬದುಕ್ತೇವೆ ಅಂತ ಹೇಳ್ತೇವೆ. ದಕ್ಷಿಣ ಕರ್ನಾಟಕದ ಯಾವುದೇ ಬೇಡಿಕೆ ಬಂದ್ರೆ, ಕಾವೇರಿ ಬಂದ್ರೆ ಆಗಿಂದಾಗ ಒಂದು ಕ್ಯಾಬಿನೆಟ್ ಕರ್ತಾರ, ಅದಕ್ಕೊಂದು ನಿರ್ಣಯ ತಗೋತಾರ. ಅದ ಉತ್ತರ ಕರ್ನಾಟಕ ಬಂದ್ರೆ ನ್ಯಾಯಾಲಯ ಕೊಟ್ಟಂತ ತೀರ್ಪನ್ನ ಮುಚ್ಚಿಡ್ತಾರ. ಇಂಥ ಪರಿಸ್ಥಿತಿಯೊಳಗ ಇವತ್ತಿಗೆ ಸರ್ಕಾರ ನಮ್ಮ ಬೇಡಿಕೆ ಈಡೇರಿಸ್ಬೇಕು. ಈಡೇರಿಸ್ತಾ ಹೋದ್ರೆ ನಾವು ಜನಪ್ರತಿನಿಧಿಗಳು ಸಾಕಷ್ಟು ಒತ್ತಾಯ್ತಂದ್ರೆ ರಾಜೀನಾಮೆ ಕೇಳ್ತೇವೆ. ಅದು ಸ್ಪಂದಿಸ್ತಾ ಹೋದ್ರೆ ರಾಜ್ಯ ಸರ್ಕಾರ 524 ಅಡಿ ಇದನ್ನ FRL
ಈ ಕಡೆ ಕ್ಯಾಮ್ರಾ.
ಈ ಕಡೆ
ಕ್ಯಾನ್ಸಲ್ ಮಾಡ್ರಿ, ಕೈ ಬಿಟ್ಟೆವು ಅಂತ ಕೇಳ್ರಿ. ಇದನ್ನ ಕೈ ಬಿಟ್ರೆ ನಾವು ರೈತರು ಬದುಕ್ತೇವು. ಇದು ಅಭಿವೃದ್ಧಿಗೆ ಕುಂಠಿತ ಆಗೈತಿ, ಲೋನಿಗೆ ಕುಂಠಿತ ಆಗೈತಿ, ಮಕ್ಕಳ ಭವಿಷ್ಯ ಕುಂಠಿತ ಆಗೈತಿ, ಉತ್ತರ ಕರ್ನಾಟಕ ಕುಂಠಿತ ಆಗೈತಿ. ಉತ್ತರ ಕರ್ನಾಟಕ ಕಣ್ಣು ಒರೆಸೋರು ಯಾವ ಪಕ್ಷದವರು ಇಲ್ಲ. ಒಂದು ವೇಳೆ ರಾಜ್ಯ ಸರ್ಕಾರ ಕೈ ಬಿಟ್ರ, ಕೈ ತೊಳ್ಕೊಂಡ್ರ ಕೇಂದ್ರ ಸರ್ಕಾರಕ್ಕೆ ಮರಿ ಹೋಕ್ಯವು. ಸಾಮೂಹಿಕ MPಗಳು ರಾಜೀನಾಮೆ ಕೇಳ್ತೇವೆ. ಅದಕ್ಕೂ ಹೋಲಿಕಾದ್ರೆ ಇದು ತೊಕ್ಕೋತೇವೆ. ಇದು ಕೋರ್ಟ್ ಐತಿ. ಯಾವುದೇ ರೀತಿ ಉಗ್ರ ಹೋರಾಟಕ್ಕೆ ನಾವು ಸಿದ್ಧರಾಗ್ಯವು. ಹಿಂಗೆ ಪ್ರಾಣ ಹೋಗೋದ ಹಿಂಗೆ ಪ್ರಾಣ ಕೊಡ್ಲಿಕ್ಕೆ ನಾವು ತಯಾರಾಗ್ಯವು.
ಸರ್, ಈಗ ಡಿಸೆಂಬರ್ 3ರಿಂದ ನಿರಂತರ ಅನಿರ್ದಿಷ್ಟ ಅವಧಿಯ ಒಂದು ಧರಣಿ ಸತ್ಯಾಗ್ರಹ ಯಾವ ರೀತಿಯಾಗಿರುತ್ತದೆ?
ಮೊದಲಿಗೆ ನಾವು ಅಧಿವೇಶನ ಪ್ರಾರಂಭ ಆಗೋಕ್ಕಿಂತಲೂ ಮೊದಲ 4-5 ದಿವಸ ಇಲ್ಲಿ ಜಿಲ್ಲಾಡಳಿತದ ಮುಂದೆನೇ ಪ್ರತಿಭಟನೆ ಮತ್ತು ಧರಣಿ ಮಾಡ್ತಾ ಇದ್ದೀವಿ. ಅದಕ್ಕೆ ಅವರು ಸ್ಪಂದನೆ ಮಾಡಲಿಲ್ಲ ಅಂದರೆ 9ನೇ ತಾರೀಕಿಂದ ನಾವು ಸರದಿ ಉಪವಾಸ ಪ್ರಾರಂಭ ಮಾಡ್ಬೇಕನ್ನಕತ್ತೀವಿ. ಯಾಕಂದ್ರೆ ನಿಮಗೆ ಗೊತ್ತೈತಿ, ಉತ್ತರ ಕರ್ನಾಟಕದೊಳಗೆ ಸುವರ್ಣಸೌಧ ಕಟ್ಟಿ ಅದರದ್ದು ಉಪಯೋಗ ಈ ಭಾಗಕ್ಕೆ ಆಗಂಗಿಲ್ಲ. ಇಲ್ಲಿ ಯಾವ ಯಾವ ಒಂದು ಪುರುಷಾರ್ಥಕ್ಕೆ ನೀವು ಅಧಿವೇಶನ ಮಾಡ್ತೀರಿ ಅನ್ನೋದನ್ನು ಕೇಳಬೇಕಾಗೈತಿ. ಬರೀ ಅದೊಂದು ಸೌದು ಕಟ್ಟಿ 120 ಕೋಟಿ ರೂಪಾಯಿ ವೇಸ್ಟ್ ಮಾಡಿ ಸೌದು ಕಟ್ಟಿ ಇಲ್ಲಿ ಬಂದು ಎಲ್ಲ MLAಗಳು ಒಂದು ವಾರದ ಅಧಿವೇಶನ, ತಮ್ಮ ಹಾಜರಾತಿನೂ ಇರುವುದಿಲ್ಲ, ಬರೀ ಲಾಜಿಂಗ್ ಬಿಲ್ಲ ಹೋಟೆಲ್ ಬಿಲ್ ಸಲುವಾಗಿ ಅದು ಅಧಿವೇಶನ ಆಗೈತಿ. ದಯವಿಟ್ಟು ಸರ್ಕಾರಕ್ಕೆ ಕೇಳೋದು ಏನಂತಂದ್ರೆ ಅರ್ಥಪೂರ್ಣವಾಗಿರ್ತಕ್ಕಂಥ ಅಧಿವೇಶನ ಮಾಡ್ರಿ. UKP ಸಲುವಾಗಿನ 3ರಿಂದ 4 ದಿನ ಚರ್ಚೆ ಇಟ್ಕೋರಿ. ಚರ್ಚೆ ಇಟ್ಕೊಂಡು ಅದ್ರ ಮ್ಯಾಲ ಒಂದು ನಿರ್ಣಯಕ್ಕೆ ಬರ್ರಿ ಅಂತ ಯಕ್ಷಿಂದ ನಾವು ಒತ್ತಾಯ ಮಾಡಕ್ಕನ ಈಗ ಮಾಡಾಕತ್ತೀವಿ. ಅದಕ್ಕೆ ದಯವಿಟ್ಟು ನೀವು ಅಧಿವೇಶನದೊಳಗೆ ಇದ್ರ ಬದಲು ಒಂದು ನಿರ್ಣಯ ಕೊಡಬೇಕು. ಇರಲಿಲ್ಲ ಅಂದ್ರೆ ನಮ್ಮ ಪ್ರತಿಭಟನೆ ಮುಂದುವರಿತೈತಿ ಅಂತ ಯಕ್ಷಿಂದ ಹೇಳ್ತೀವಿ ನಾವು.
ಸರ್, ಈ ಹಿಂದೆ ಕೆಲವು ಹೋರಾಟ ಸಂದರ್ಭದೊಳಗೆ ಸಂಘಟನೆಗಳು ಬೇರೆ ಬೇರೆಯಾಗಿ ಒಗ್ಗಟ್ಟಿನ ಕೊರತೆ ಆಗಿತ್ತು. ಈ ಸತಿ ಎಲ್ಲ ಒಗ್ಗಟ್ಟಿನಿಂದ ಮಾಡ್ತಾರೆ ಹೆಂಗೆ?
ಈ ಸಲ ಇರ್ತಕ್ಕಂಥ ಎಲ್ಲ ಹೋರಾಟ ಸಂಘಟನೆಗಳನ್ನು ಎಲ್ಲರೂ ಒಗ್ಗೂಡಿಸಿಕೊಂಡು ಇವತ್ತಿನ ಹೋರಾಟಕ್ಕೆ ನಾವು ಇಳಿತಾ ಇದ್ದೇವೆ. ಎಲ್ಲರಿಗೂ ಮನವಿ ಮಾಡಿದ್ದೇವೆ, ಎಲ್ಲರೂ ಸಹಕಾರ ಕೊಡ್ತೇವೆ ಅಂತ ಎಲ್ಲರೂ ಹೇಳಿದ್ದಾರೆ. ನಾವು ನಿಮ್ಮ ಜೊತೆ ಇರ್ತೇವೆ ಅಂತ ಹೇಳಿದ್ದಾರೆ. ಅದಕ್ಕೆ ಯಾವ ಒಗ್ಗಟ್ಟಿನ ಹೋರಾಟ ಇದ್ರು ಸಹಿತ ಸೆಪ್ರೇಟಾಗಿ ಮಾಡೋದಲ್ಲ, ಎಲ್ಲರೂ ಕೂಡ ನಾವು ಹೋರಾಟವನ್ನು ಮಾಡ್ತೇವೆ ಅಂತ ನಾನು ತಮಗೆ ಹೇಳ್ತಾರೆ.
ಸರ್, ನಮ್ಮ ಸರ್ಕಾರ ಬಂದರೆ ವರ್ಷಕ್ಕೆ 40,000 ಕೋಟಿ ಹಂಗೆ 5 ವರ್ಷದಾಗ 2 ಲಕ್ಷ ಕೋಟಿ ರೂಪಾಯಿ ಒದಗಿಸ್ಕೊಂಡಿದ್ದಾರೆ. 2 ಬಜೆಟ್ ಮಂಡಿಸಿದೆ, ಆ ಒಂದು ಕಾರ್ಯ ಅನುಷ್ಠಾನಕ್ಕೆ ಬಂದಲ್ಲಿ ಈ ಬಗ್ಗೆ ಏನು ಹೇಳ್ತೀರಿ?
ಸನ್ಮಾನ್ಯ ಮುಖ್ಯಮಂತ್ರಿಗಳು ಮತ್ತು ಮಾನ್ಯ DCM ಇವರಿಬ್ಬರು ಇಲೆಕ್ಷನ್ ಪೂರ್ವದಲ್ಲಿ ಇಲೆಕ್ಷನ್ ಮ್ಯಾನಿಫೆಸ್ಟೋದಲ್ಲಿ ಹಾಕೊಂಡು ಇವತ್ತು ಹೇಳ್ಯಾರ. ಆಮೇಲೆ ಐದನೇ ಆರನೇ ಇದನ್ನ ಗ್ಯಾರಂಟಿ ಅಂತ ಹೇಳ್ಕೇಸಿಂದ ಮಾತು ಕೊಟ್ಟಾರ.
ಗ್ಯಾರಂಟಿ,
ಬಿಜಾಪುರದಲ್ಲಿ 40-50 ಸಾವಿರ ಜನ ಕೂಡಿದಾಗ ಇವರಿಬ್ಬರು ಮಾತು ಕೊಟ್ಟಾರ. ಅದ್ರ ಜೊತೆ ಜಿಲ್ಲೆ MB ಪಾಟೀಲರು ಮಾತು ಕೊಟ್ಟಾರ. ನಾವು ಇದಕ್ಕೆ ಪ್ರಾಜೆಕ್ಟಿಗೆ ಪ್ರತಿ ವರ್ಷ 40,000 ಕೋಟಿ ಇಡ್ತೀವಿ, 5 ವರ್ಷದಲ್ಲಿ 2 ಲಕ್ಷ ಕೋಟಿ ಕೊಟ್ಟು ಈ ಪ್ರಾಜೆಕ್ಟ್ ಈ 5 ವರ್ಷದೊಳಗೆ ಕಂಪ್ಲೀಟ್ ಮಾಡಿ ಕೊಟ್ಟಿವಿ ಅಂತ ಹೇಳ್ಯಾರ.
ಪ್ರಮಾಣ ಮಾಡು.
ನಡೆದಂತೆ ನುಡಿದಂತೆ ನಡೆಯೋ ಸರ್ಕಾರ ಅಂತ ಹೇಳ್ಕೊತಾರೆ ಪ್ರತಿಯೊಂದು ಹೋಗಿ. ನುಡಿದಂತೆ ನಡೆಯೋ ಸರ್ಕಾರ ಜರ್ ಕಡೆ ತೆಗಿತ್ತಂದ್ರೆ ಈಗ 2 ವರ್ಷ ಆತು, ಈಗ ಅವ್ರು 40,000 ಕೊಟ್ಟಿಲ್ಲ. ಇನ್ನು 3ನೇ ವರ್ಷ ಆದ್ರೆ ಅದನ್ನು ಕೊಟ್ಟು ಕೇಸಿಂದ ನಮ್ಮ ಪ್ರಾಜೆಕ್ಟನ್ನು ಮುಗಿಸ್ಲಾಕ ಪ್ರಯತ್ನ ಮಾಡಬೇಕು. ಒಂದೇದ್ದು ಮಾಡದೆ ಹೋಗದೆ ನಮ್ಮ ಪ್ರಾಜೆಕ್ಟ್ 19.6ಕ್ಕನ್ನು ನಿಂದಿರ್ಸ್ಕೇಸಿಂದ ಮುಂದಿನ ಪ್ರಾಜೆಕ್ಟ್ ಮಾಡಂಗಿಲ್ಲ ಡಿಕ್ಲೇರ್ ಮಾಡಿಬಿಡ್ಲಿ. ನಾವು ಇದ್ದಿದ್ರಾಗ ಬಾಳೆ ಮಾಡ್ಕೊಂಡು ತಿರ್ತೀವಿ.
ಇದು ಮುಳುಗಡೆ ಸಂತ್ರಸ್ತರು ನೇರವಾಗಿ ಸರ್ಕಾರಕ್ಕೆ ಹೇಳುವಂಥದ್ದು. ಒಟ್ಟಾರೆಯಾಗಿ ಕೃಷ್ಣಾ ಮೇಲ್ದಂಡೆ ಯೋಜನೆ ಅಂತ ಮೂರನ್ನು ಮುಕ್ತಾಯಗೊಳಿಸಿ, ಆಗದೇ ಇದ್ದರೆ ಯೋಜನೆಯನ್ನು ರದ್ದುಪಡಿಸಿ ಕೈಬಿಟ್ಟು ರೈತರ ಜಮೀನಿನ ಪಹಣಿಯಲ್ಲಿರ್ತಕ್ಕಂತಹ ಏನು ಜಲಭಾಗ್ಯ ನಿಗಮ ಐತಿ ಅದನ್ನು ತೆಗೆದುಹಾಕಿ ರೈತರಿಗೆ ಬದುಕಲಿಕ್ಕೆ ಅವಕಾಶ ಕೊಡ್ರಿ ಅನ್ನುವಂಥ ಎಚ್ಚರಿಕೆಯನ್ನು ಕೊಡ್ತಾ ಇದ್ದಾರೆ. ಅಶೋಕ್ ಶೆಟ್ಟರ್, vijayavani, Bagalkot.